ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ತೇಡೆ ಪುಳಿಮುಂಚಿ ಮಾಡ್ತಿದ್ದೇನೆ ನಮ್ಮ ಮ್ಯಾಂಗ್ಳೂರಿಯನ್ ಸ್ಟೈಲಲ್ಲಿ. ಇದು ರೆಸಿಪಿ ನನ್ನ ನನ್ನ ಅಮ್ಮ ನನಗೆ ಕಲಿಸಿಕೊಟ್ಟದ್ದು. ನನ್ನ ಅಮ್ಮ ಮಾಡಿದ ಥರ ಆಗುವುದಿಲ್ಲ, ಅಂದರೆ ನನಗೆ ಕಲಿಸಿಕೊಟ್ಟಿದ್ದಾರೆ ನನ್ನ ನನ್ನ ಅಮ್ಮ. ಅದಕ್ಕೆ ನಾನು ಎಂತೆಲ್ಲ ತಗೊಂಡಿದ್ದೇನೆ ಅಂದರೆ ತೇಡೆ ಫಿಶ್ ತಗೊಂಡಿದ್ದೇನೆ. ಮತ್ತು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಒಳ್ಳೆ ಮಾಡಿ ವಾಶ್ ಮಾಡಿಕೊಳ್ಬೇಕು. ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮ್ಯಾಂಗ್ಳೂರಿಯನ್ ಸ್ಟೈಲಲ್ಲಿ ತೇಡೆ ಪುಳಿಮುಂಚಿ ಹೇಗೆ ಮಾಡೋದಂತೇಳಿ ತೋರಿಸಿಕೊಡ್ತಿದ್ದೇನೆ. ಈ ರೆಸಿಪಿ ಅಂದರೆ ನನ್ನ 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 ಅಮ್ಮ ನನಗೆ ಕಲಿಸಿದ ರೆಸಿಪಿ. ಅದಕ್ಕೆ ನಾನು ತುಂಬ ಖುಷಿ ಆಗ್ತದೆ. ನನ್ನ ಅಮ್ಮ ಮಾಡಿದ ಥರ ಆಗೋದಿಲ್ಲ, ಆದರೂ ಟ್ರೈ ಮಾಡ್ತಿದ್ದೇನೆ ನಾನು. ಅದಕ್ಕೆ ಸ್ವಲ್ಪ ತೇಡೆ ಫಿಶ್ ತಗೊಂಡಿದ್ದೇನೆ. ತೇಡೆ ಫಿಶ್ಶಿಗೆ ಉಪ್ಪು ಮತ್ತು ಅರಿಶಿನ ಹಾಕಿ ಒಳ್ಳೆ ಮಾಡಿ ತೊಳ್ಕೊಂಡಿರಬೇಕು. ಉಪ್ಪನ್ನು ಅದನ್ನು ಒಂದು ಹತ್ತು ನಿಮಿಷ ಹಾಗೆಯೇ ಇಡಬೇಕು, ಉಪ್ಪು ಮತ್ತು ಅರಿಶಿನ ಹಾಕಿ. ಅದಕ್ಕೆ ಮಸಾಲೆಗೆ ಎಂತೆಲ್ಲ ತಗೊಂಡಿದ್ದೇನೆ ಅಂದರೆ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ, ಒಂದು ಸ್ಪೂನು ಕಾಳುಮೆಣಸು, ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಮೆಂತೆ, ಮತ್ತು ಕಾಲು ಸ್ಪೂನಷ್ಟು ಸಾಸಿವೆ, ಕಾಲು ಸ್ಪೂನು ಓಂಕಾಳು, ಮತ್ತು ಹುಣಸೆ ಗಾತ್ರದಷ್ಟು ಹುಳಿ, ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ, ಮತ್ತು ಅರ್ಧ ನೀರುಳ್ಳಿ. ಅದ ಅಷ್ಟನ್ನು ಒಳ್ಳೆ ಮಾಡಿ ಫ್ರೈ ಮಾಡಿಕೊಳ್ಬೇಕು, ರೋಸ್ಟ್ ಮಾಡಿಕೊಳ್ಬೇಕು. ಮತ್ತು ಒಂದು ಹತ್ತು ಅರಿಶಿನ ಮತ್ತು ಉಪ್ಪನ್ನು ಹಾಕಿ ಒಳ್ಳೆ ಮಾಡಿ ತೊಳ್ಕೊಂಡಿರಬೇಕು. ಅದನ್ನು ಆದ ನಂತರ ಇದಕ್ಕೆ ಮಸಾಲೆಗೆ ಎಂತೆಲ್ಲ ತಗೊಂಡಿದ್ದೇನೆ ಅಂದರೆ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಕಾಳುಮೆಣಸು, ಸ್ವಲ್ಪ ಸಾಸಿವೆ, ಸ್ವಲ್ಪ ಓಂಕಾಳು, ಸ್ವಲ್ಪ ಮೆಂತೆ, ಸ್ವಲ್ಪ ಹುಳಿ, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಅರ್ಧ ನೀರುಳ್ಳಿ, ಮತ್ತು ಒಂದು ಹದಿನೈದು ಬ್ಯಾಡಗಿ ಮೆಣಸು. ಅದಷ್ಟನ್ನು ರೋಸ್ಟ್ ಮಾಡಿಕೊಳ್ಬೇಕು. ಒಳ್ಳೆ ಮಾಡಿ ರೋಸ್ಟ್ ಮಾಡಿಕೊಳ್ಬೇಕು. ರೋಸ್ಟ್ ಆದ ನಂತರ ಒಂದು ಹದಿನೈದು ಮೆಣಸನ್ನು ಇನ್ ಅದನ್ನು ಸಹ ರೋಸ್ಟ್ ಮಾಡ್ಕೊಳ್ ಹದಿನೈದು ಮೆಣಸು ತಗೊಂಡಿದ್ದೇನೆ. ಮತ್ತು ಸ್ವಲ್ಪ ತೆಂಗಿನಕಾಯಿ ತಗೊಂಡಿದ್ದೇನೆ. ತೆಂಗಿನಕಾಯಿ ಬೇಕಾದರೆ ಹಾಕ್ಕೊಳ್ಬೋದು. ನಾನಿದು ಪುಳಿಮುಂಚಿ ಮಾಡೋದ್ರಿಂದ ತೆಂಗಿನ ತೆಂಗಿನಕಾಯಿ ಹಾಕುವುದಿಲ್ಲ ಹೆಚ್ಚಾಗಿ. ನಾನು ಸ್ವಲ್ಪ ಗ್ರೇವಿ ಸ್ವಲ್ಪ ದಪ್ಪ ತಿಕ್ಕಾಗಿ ಬರ್ತದಲ್ಲ, ಅದಕ್ಕೆ ಹಾಕಿದ್ದೇನೆ. ಮತ್ತು ಒಂದು ಮಸಾಲೆ ರುಬ್ಬಿದ ರುಬ್ಬಿ ಆದ ಮೇಲೆ ಅದಕ್ಕೆ ಅರ್ಧ ಅರ್ಧ ನೀರುಳ್ಳಿ, ಮತ್ತು ಅರ್ಧ ನಾನು ಗ್ರೈಂಡ್ ಮಾಡುವಾಗ ಹಾಕಿದ್ದೇನಲ್ಲ, ಅದಕ್ಕೆ ಅರ್ಧ ನೀರುಳ್ಳಿ, ಮತ್ತು ಎರಡು ಹಸಿಮೆಣಸು.